ನೋವೋ ಕಾಲು ನೋವೋ ಏನೇ ಇದ್ರೂ ಅದು ವಾಸಿ ಆಗುತ್ತೆ, ಮತ್ತೆ ರಿಪೀಟ್ ಆಗುತ್ತೆ, ಮತ್ತೆ ಡಾಕ್ಟರ್ ಹತ್ರ ಹೋಗ್ತೀರಾ, ಮೆಡಿಸಿನ್ಸ್ ತಗೋತೀರಾ. ದೇಹಕ್ಕೆ ಮೆಡಿಸಿನ್ಸ್ ತಗೊಂಡು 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 ಕೊನೆಗೊಂದಿನ ಜೀವ ಮೆಡಿಸಿನ್ಸಿಂದನೇ ಹೋಗ್ಬಿಡುತ್ತೆ ಹೊರತು ನಿಮ್ಮ ಆರೋಗ್ಯ ಸಮಸ್ಯೆ ಅನ್ನೋದು. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ನನ್ಗೊಬ್ರು ಕಮೆಂಟ್ ಮೂಲಕ ಕೇಳಿದ್ರು, ಅಕ್ಕ ಆರೋಗ್ಯ ಸಮಸ್ಯೆಗೆ ಆಂಜನೇಯ ಸ್ವಾಮಿಯವರ ಪೂಜೆ ಯಾವುದಾದ್ರೂ ಇದ್ರೆ ತಿಳಿಸ್ಕೊಡಿ ಅಂತ. ಅದ್ರ ಬಗ್ಗೆ ಈ ವಿಡಿಯೋ ಮೂಲಕ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕೂ ಮುಂಚೆ raghavendraswamy ಅವ್ರನ್ನ ಭವರೋಗ ವೈದ್ಯರು ಅಂತಾನೆ ಕರೀತಾರೆ. ರಾಯರಿಂದ ವಾಸಿ ಆಗದೆ ಇರುವಂತಹ ಕಾಯಿಲೆ ಕಸಾಲೆಗಳು ಇಲ್ಲ. ಪ್ರತಿಯೊಂದು ಕಾಯಿಲೆಗಳಿಗೂ ರಾಯರ ಹತ್ರ ಔಷಧಿ ಅನ್ನೋದು ಸಿಗುತ್ತೆ. ಅದು ದೇಹಕ್ಕೆ ಸಂಬಂಧಿಸಿದಂತಹ ಕಾಯಿಲೆ ಆಗಿರ್ಬೋದು ಅಥವಾ ಮನಸ್ಸಿಗೆ ಸಂಬಂಧಿಸಿದಂತಹ ಕಾಯಿಲೆಗಳಾಗಿರ್ಬೋದು. ಎಂತಹ ರೋಗ ರುಜಿನಗಳು ಕೂಡ ರಾಯರಿಂದ ವಾಸಿ ಆಗಿಲ್ಲ ಅನ್ನೋ ಹಾಗೆ ಇಲ್ಲ. ರಾಯರಿಂದ ಪ್ರತಿಯೊಂದು ಕಾಯಿಲೆಗಳಿಗೂ ಔಷಧಿ ಅನ್ನೋದನ್ನ ನಾವು ಪಡ್ಕೋಬಹುದು. ಯಾವ ರೀತಿ ಅನ್ನೋದಾದ್ರೆ, ಮೊದಲನೇದಾಗಿ ರಾಯರ ಮೇಲೆ ನಂಬಿಕೆ ಭರವಸೆನ ಇಡಬೇಕು, ಮತ್ತೆ ಅವರಲ್ಲಿ ಶ್ರದ್ಧೆ ಭಕ್ತಿನ ಮಾಡಬೇಕು. ಶ್ರದ್ಧೆ ಭಕ್ತಿ ಇಲ್ಲ ಅಂದ್ರೆ ಏನೊಂದು ಕೂಡ ಆಗಲ್ಲ. ಶ್ರದ್ಧಾ ಭಕ್ತಿಯಿಂದ ನಮ್ಗಿರುವಂತಹ ಸಮಸ್ಯೆಗಳನ್ನ, ಆರೋಗ್ಯ ಸಮಸ್ಯೆಗಳನ್ನ ರಾಯರ ಮುಂದೆ ಕೂತ್ಕೊಂಡು ತೋಡ್ಕೋಬೇಕು. ಎಷ್ಟು ಮಟ್ಟಿಗೆ ಅಂತ ಅಂದ್ರೆ, ನಾವೇನಾದ್ರೂ ಒಂದು ಸಮಸ್ಯೆ ಆದ್ರೆ ಯಾರತ್ರನಾದ್ರೂ ಅಂದ್ರೆ ಅವ್ರ ಕೈಲಿ ವಾಸಿ ಮಾಡೋದಕ್ಕೆ ಆಗಲ್ಲ ಮನುಷ್ಯರ ಹತ್ರ, ಆದ್ರೂ ಕೂಡ ಗೊಳೋ ಅಂತ ಹತ್ಕೊಂಡು ನನ್ಗೆ ಹಾಗಾಗೋಯ್ತು ಹೀಗಾಗೋಯ್ತು, ಇಲ್ಲಿ ನೋವು ಅಲ್ಲಿ ನೋವು, ಎಷ್ಟು ಡಾಕ್ಟ್ರಿಗೆ ತೋರಿಸಿದ್ರು ವಾಸಿ ಆಗ್ತಿಲ್ಲ ಅಂತೆಲ್ಲ ಹೇಗೆ ಹೇಳ್ತೀವಿ, ಹಾಗೆ ರಾಯರು ನಮ್ಮ ಮುಂದೆ ಕೂತಿದ್ದಾರೆ, ನಮ್ಮ ಮಾತುಗಳನ್ನ ಅವರು ಕೇಳಿಸ್ಕೊಳ್ತಿದ್ದಾರೆ, ಅವರಿಂದ ನಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತೆ, ರಾಯರು ಕೊಟ್ಟೇ ಕೊಡ್ತಾರೆ, ನಮ್ಮ ಕಾಯಿಲೆನ ದೂರ ಮಾಡೇ ಮಾಡ್ತಾರೆ ಅಂತ ಹೇಳಿ ರಾಯರ ಹತ್ರ ನಿಮ್ಗೆ ಇರುವಂತಹ ಸಮಸ್ಯೆಗಳನ್ನ ಹೇಳ್ಕೊಳ್ಳಿ. ಎಷ್ಟೋ ಬಾರಿ ನಾವು ಡಾಕ್ಟರ್ ಹತ್ರ ಎಷ್ಟೋ ಮೆಡಿಸಿನ್ಸ್ ತಗೋತೀವಿ, ಆದ್ರೂ ಕೂಡ ವಾಸಿ ಆಗಲ್ಲ. ಆದ್ರೆ ರಾಯರ ಹತ್ರ ಆ ರೀತಿ ಅಲ್ಲ. ನಿಮ್ಮ ಆರೋಗ್ಯ ಸಮಸ್ಯೆನ ಅವ್ರ ಮುಂದೆ ಹೇಳಿ ಪರಿಪರಿಯಾಗಿ ಬೇಡ್ಕೊಂಡ್ರೆ ರಾಯರು ನಿಮ್ಗೆ ದಾರಿ ತೋರಿಸ್ತಾರೆ. ಒಂದು ಮನೇಲಿ ಇರುವಂತಹ ಮೃತ್ತಿಕ ಪ್ರಸಾದನ ಪ್ರತಿನಿತ್ಯ ಬೆಳಗ್ಗೆ ಎದ್ದು ಕೈಕಾಲು ಮುಖ ತೊಳೆದು ಅಥವಾ ಫ್ರೆಶ್ ಅಪ್ ಆಗಿ ಸ್ನಾನನೇ ಮಾಡ್ಕೊಂಡು ಬಂದು ಒಂದು ಗ್ಲಾಸ್ಗೆ ಒಂದೇ ಒಂದು ರಾಗಿ ಕಾಳಷ್ಟು ಚಿಟಿಕೆಯಷ್ಟು ಹಾಕೊಂಡು ನೀರೊಳಗಡೆ ಕುಡಿಯೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆ ದೂರ ಆಗುತ್ತೆ. ಕೆಲವ್ರ ಮನೆಗಳಲ್ಲಿ ಮೃತ್ತಿಕ ಪ್ರಸಾದ ಇಲ್ಲ, ತಗೊಳ್ಳೋದಕ್ಕಾಗಲ್ಲ, ಅಥವಾ ಮೃತ್ತಿಕ ಪ್ರಸಾದದ ಮೂಲಕ ರಾಯರು ಇನ್ನೂ ನಿಮ್ಮ ಮನೆಗಳಿಗೆ ಬಂದಿಲ್ಲ ಅನ್ನೋದಾದ್ರೆ ಏನೂ ಇಲ್ಲ, ನಿಮ್ಮ ಆರೋಗ್ಯ ಸಮಸ್ಯೆ ಏನಿದೆ ಅದನ್ನ ಹೇಳ್ಕೊಂಡು ರಾಯರ ಮುಂದೆ ಒಂದು ಗ್ಲಾಸಲ್ಲಿ ನೀರಿಟ್ಟು ಅಥವಾ ಒಂದು ತಾಮ್ರ ಚೊಂಬಲ್ಲಿ ನೀರಿಟ್ಟು ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಅವಾಗಲೇ ಹೇಳಿದ್ನಲ್ಲ, ನೀವು ಹೇಗೆ ನಿಮ್ಮ ಕಷ್ಟನ ಮನುಷ್ಯರ ಮುಂದೆ ಹೇಳ್ಕೊಳ್ತೀರಾ, ಪರಿಹಾರ ಸಿಗಲ್ಲ. ಅವ್ರ ಮುಂದೆ ನೀವು ಎಷ್ಟೇ ಬಾರಿ ಹೇಳ್ಕೊಂಡ್ರು ಅವರಿಂದ ಒಂದು ರಾಗಿ ಕಾಳಷ್ಟು ಕೂಡ ನಿಮಗೆ ಸಹಾಯ ಆಗಲ್ಲ, ನಿಮ್ಮ ಸಮಸ್ಯೆಗೆ ಪರಿಹಾರ ಅನ್ನೋದು ಕೂಡ ಸಿಗಲ್ಲ. ಆದ್ರೆ ರಾಯರ ಮುಂದೆ ಕೂತ್ಕೊಂಡು ಹೇಳ್ಕೊಂಡಾಗ ಆ ನೀರೊಳಗಡೆ ನೀವು ಬೇಡ್ಕೋಬೇಕು, ಸ್ವಾಮಿ ಇದೇ ನನಗೆ ದಿವ್ಯ ಔಷಧಿ ಆಗ್ಲಿ ಅಂತ. ಸತ್ಯ ಮಾಡಿ ಹೇಳ್ತೀನಿ, ರಾಯರು ಅದನ್ನೇ ದಿವ್ಯ ಔಷಧಿ ಮಾಡಿ ಅದನ್ನ ನೀವು ಕುಡಿಯೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆನ ದೂರ ಮಾಡೇ ಮಾಡ್ತಾರೆ. ಆದ್ರೆ ನಿಮ್ಮಲ್ಲಿ ಭಕ್ತಿ, ಶ್ರದ್ಧೆ, ಭರವಸೆ, ನಂಬಿಕೆ ಅನ್ನೋದನ್ನ ನೀವು ಬೆಳೆಸ್ಕೋಬೇಕು. ಅವಾಗ ನೋಡಿ ರಾಯರ ಮುಂದೆ ಇಟ್ಟಿರುವಂತ ಒಂದು ಗ್ಲಾಸ್ ನೀರು ಕೂಡ ನಿಮ್ಗೆ ಮೆಡಿಸಿನ್ಸ್ ಆಗುತ್ತೆ. ನೀವು ರಾಯರ ಮೇಲೆ ನಂಬಿಕೆ ಭರವಸೆ ಏನು ಇಟ್ಕೊಂಡಿಲ್ಲ, ಯಾರೋ ಒಬ್ರು ಹೇಳಿದ್ರು ತಾಳು ನಾನು ಕೂಡ ಪ್ರಯತ್ನ ಪಟ್ಬಿಡೋಣ, ನನಗೂ ಕೂಡ ಇರುವಂತಹ ಕಾಯಿಲೆಗಳು ಅಥವಾ ರೋಗ ರುಜಿನಗಳು ವಾಸಿ ಆಗುತ್ತಾ ಒಂದ್ಸಲ ಟ್ರೈ ಮಾಡ್ಬಿಡೋಣ ಅಂತ ಹೇಳಿ ಟ್ರೈ ಮಾಡಿದ್ರೆ ಏನೂ ಕೂಡ ಬದಲಾವಣೆ ಆಗಲ್ಲ. ನೀವೆಷ್ಟು ಮೆಡಿಸಿನ್ಸ್ ತಗೋತೀರೋ ಅಷ್ಟೇ ರಾಯರಿಂದ ಮೆಡಿಸಿನ್ಸ್ ಅನ್ನೋದು ಸಿಗಲ್ಲ. ರಾಯರ ಮೇಲೆ ನಂಬಿಕೆ ಇಡಬೇಕು, ಭರವಸೆ ಇಡಬೇಕು, ಭಕ್ತಿ ಶ್ರದ್ಧೆನ ಬೆಳೆಸ್ಕೋಬೇಕು. ಅವಾಗ ಒಂದು ಗ್ಲಾಸ್ ನೀರು ಕೂಡ ನಿಮಗೆ ಮೆಡಿಷನ್ ಆಗಿ ನಿಮ್ಮ ಕಾಯಿಲೆ ಕಸಾಲೆಗಳು ಕೂಡ ದೂರ ಆಗುತ್ತೆ. ರಾಯರ ಮೇಲೆ ನಂಬಿಕೆ ಇಟ್ಟು ಈ ರೀತಿ ಮಾಡಿದಾಗ ರಾಯರಿಂದ ಪರಿಹಾರ ಆಗದೆ ಇರುವಂತಹ ಸಮಸ್ಯೆಗಳು ಯಾವುದೂ ಕೂಡ ಇಲ್ಲವೇ ಇಲ್ಲ. ರಾಯರ ಬಳಿ ಎಲ್ಲದಕ್ಕೂ ಪರಿಹಾರ ಅನ್ನೋದು ಸಿಗುತ್ತೆ. ನೀವು ರಾಯರ ಮೇಲೆ ನಂಬಿಕೆ ಇಟ್ಟು ಇಷ್ಟು ಮಾಡಿದ್ರೆ ಸಾಕು. ಒಂದು ಮೃತ್ತಿಕ ಪ್ರಸಾದನ ಸೇವನೆ ಮಾಡ್ಬೋದು. ಅದಿಲ್ಲ ಅನ್ನೋದಾದ್ರೆ ಒಂದು ಗ್ಲಾಸ್ ನೀರನ್ನ ರಾಯರ ಮುಂದೆ ಇಟ್ಟು ನಿಮ್ಮ ಕಷ್ಟನ ಹೇಳ್ಕೊಂಡು, ಆರೋಗ್ಯ ಸಮಸ್ಯೆನ ಹೇಳ್ಕೊಂಡು ಅದನ್ನು ಕುಡಿಯೋದ್ರಿಂದ ಕೂಡ ನಿಮಗೆ ಆಗ್ತಿರುವಂತಹ ಆರೋಗ್ಯ ಸಮಸ್ಯೆನ ನೀವು ದೂರ ಮಾಡ್ಕೋಬಹುದು. ಕೆಲವೊಂದೊಂದ್ಸಲ ಏನಾಗುತ್ತೆ ಗೊತ್ತಾ, ನೀವು ಎಷ್ಟೋ ಡಾಕ್ಟ್ರಿಗೆ ತೋರಿಸಿ ಎಷ್ಟೋ ವರ್ಷದಿಂದ ಮೆಡಿಷನ್ಸ್ ತಗೊಳ್ಳಿ, ವಾಸಿನೇ ಆಗ್ತಿರಲ್ಲ. ಆದರೂ ನೀವು ಬಿಡಲ್ಲ, ಡಾಕ್ಟ್ರ್ ಹತ್ರ ಹೋಗೋಣ, ಮೆಡಿಷನ್ಸ್ ತಗೊಳ್ಳೋಣ, ಆ ತಕ್ಷಣಕ್ಕೆ ಏನೋ ಒಂದು ಕೈ ನೋವೋ ಕಾಲು ನೋವೋ ಏನೇ ಇದ್ರೂ ಅದು ವಾಸಿ ಆಗುತ್ತೆ, ಮತ್ತೆ ರಿಪೀಟ್ ಆಗುತ್ತೆ, ಮತ್ತೆ ಡಾಕ್ಟ್ರ್ ಹತ್ರ ಹೋಗ್ತೀರಾ, ಮೆಡಿಷನ್ಸ್ ತಗೋತೀರಾ, ದೇಹಕ್ಕೆ ಮೆಡಿಷನ್ಸ್ ತಗೊಂಡು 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 ಕೊನೆಗೊಂದಿನ ಜೀವ ಮೆಡಿಷನ್ಸಿಂದನೇ ಹೋಗ್ಬಿಡುತ್ತೆ ಹೊರತು ನಿಮ್ಮ ಆರೋಗ್ಯ ಸಮಸ್ಯೆ ಅನ್ನೋದು ಪರಿಹಾರ ಆಗಲ್ಲ. ಹೋಗ್ತಿದ್ದೀರಾ ಡಾಕ್ಟ್ರ್ ಹತ್ರ, ಮೆಡಿಷನ್ಸ್ ತಗೊಂಡ್ರಾ, ಆದರೂ ಕೂಡ ಯಾಕೋ ವಾಸಿ ಆಗ್ತಿಲ್ವಾ ಅಂಥ ಸಮಯದಲ್ಲಿ ನೀವು ರಾಯರ ಬಳಿ ಬಂದು ನಿಮ್ಮ ಆರೋಗ್ಯ ಸಮಸ್ಯೆನ ಹೇಳ್ಕೊಂಡು ಅವ್ರ ಸೇವೆನ ಮಾಡಿ. ಅವ್ರ ಸೇವೆನ ಮಾಡೋಷ್ಟು ನಮ್ಮಲ್ಲಿ ಆರೋಗ್ಯ ಸರಿ ಇಲ್ಲ ಅನ್ನೋದಾದರೆ ಮೊದಲನೇದಾಗಿ ನಿಮ್ಮ ಆರೋಗ್ಯ ಸರಿ ಆಗಬೇಕು ಅಂದರೆ ರಾಯರ ಮುಂದೆ ಕೂತು ನಿಮ್ಮ ಆರೋಗ್ಯ ಸಮಸ್ಯೆನ ಹೇಳ್ಕೊಂಡು ದಾರಿ ತೋರಿಸಿ ನನ್ನ ಕೈ ಹಿಡಿದು ಕಾಪಾಡಿ ಅಂತ ಕೇಳ್ಕೊಂಡು ಒಂದು ಗ್ಲಾಸ್ನ ನೀರಿಟ್ಟು ಅದರೊಳಗಡೆ ಆದರೆ ಒಂದು ದಳ ತುಳಸಿ ಹಾಕಿ ಬೇಡ್ಕೊಂಡು ಕುಡೀರಿ. ಇದೇ ನಿಮಗೆ ಮೆಡಿಷನ್ಸ್ ಆಗೇ ಆಗುತ್ತೆ. ನಿಮ್ಮ ಕಾಯಿಲೆ ಕಸಾಲೆಗಳು ಅಥವಾ ಏನೇ ಮಾನಸಿಕವಾದ ರೋಗ ಇರಲಿ, ದೈಹಿಕವಾದ ರೋಗ ಇರಲಿ, ಎಲ್ಲವನ್ನು ಕೂಡ ರಾಯರು ಹೊಡೆದು ಓಡಿಸ್ತಾರೆ. ಆದರೆ ರಾಯರ ಮೇಲೆ ನಂಬಿಕೆ ಅನ್ನೋದಿರಬೇಕು, ಭಕ್ತಿ ಅನ್ನೋದಿರಬೇಕು, ಶ್ರದ್ಧೆ ಅನ್ನೋದಿರಬೇಕು. ಇವೆಲ್ಲವನ್ನು ಇಟ್ಕೊಂಡು ರಾಯರ ಮುಂದೆ ಈ ರೀತಿ ಮಾಡಿದಾಗ ಖಂಡಿತ ರಾಯರು ನಿಮ್ಮ ಆರೋಗ್ಯ ಸಮಸ್ಯೆನ ಪರಿಹಾರ ಮಾಡೇ ಮಾಡ್ತಾರೆ. ಇದರಲ್ಲಿ ಎರಡು ಮಾತೇ ಇಲ್ಲ. ಈ ಆರೋಗ್ಯ ಸಮಸ್ಯೆಗೆ ಆಂಜನೇಯ ಸ್ವಾಮಿಯವರ ಪೂಜೆಯಿಂದ ಅಥವಾ ಆಂಜನೇಯ ಸ್ವಾಮಿಯವರಿಂದ ಪರಿಹಾರ ಏನಿದೆ ಆರೋಗ್ಯ ಸಮಸ್ಯೆಗೆ ಅನ್ನೋದಾದರೆ, ನೀವು ಪ್ರತಿ ಶನಿವಾರ ಇಲ್ಲ ಮಂಗಳವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀರಲ್ವ, ಆಂಜನೇಯ ಸ್ವಾಮಿ ದರ್ಶನನ ಮಾಡೋದಕ್ಕೆ ಹೋಗೋದಕ್ಕೂ ಮುಂಚೆ ನಿಮ್ಮ ಮನೆಗಳಲ್ಲಿ ಕೈಕಾಲು ಮುಖ ತೊಳೆದು ಆಂಜನೇಯ ಸ್ವಾಮಿ ಫೋಟೋ ಇದ್ದರೆ ಫೋಟೋ ಇಟ್ಟು ಅದ್ರ ಮುಂದೆ ಎರಡು ದೀಪಗಳನ್ನ ಇಟ್ಟು ದೀಪಗಳನ್ನ ಹಚ್ಚಿ, ತುಪ್ಪದಿಂದನಾದರೂ ಹಚ್ಬೋದು, ಇಲ್ಲ ನಿಮಗೆ ಅನುಕೂಲ ಆಗುವಂತಹ ಮನೇಲಿ ಪ್ರತಿನಿತ್ಯ ದೀಪಗಳಿಗೆ ಯಾವ ಎಣ್ಣೆ ಬಳಸ್ತೀರಿ ಅದೇ ಎಣ್ಣೆನ ಬಳಸಿ ದೀಪಗಳನ್ನ ಹಚ್ಚಿ. ಮನೇಲಿ ಆಂಜನೇಯ ಸ್ವಾಮಿ ಫೋಟೋ ಇಲ್ಲ ಅಂದರೆ ರಾಯರ ಮುಂದೆನೇ ಈ ರೀತಿಯಾಗಿ ಬೇಡ್ಕೊಳ್ಳಿ. 11 ರೂಪಾಯಿ ಒಂದು ಯೆಲ್ಲೋ ಕಲರ್ ಬಟ್ಟೆಗೆ ಕಾಣಿಕೆನ ಕಟ್ಟಿ ನಿಮ್ಮ ಆರೋಗ್ಯ ಸಮಸ್ಯೆ ಏನಿದೆ ಅದನ್ನು ಎಲ್ಲವನ್ನು ಕೂಡ ಆಂಜನೇಯ ಸ್ವಾಮಿಯವರಿಗೆ ಇಲ್ಲ raghavendraswamy ಅವರಿಗೆ ತಿಳಿಸಿ, ನಂತರ ಅದನ್ನು ಒಂದು ಗಂಟು ಕಟ್ಟಿ ನೀವು ದೇವಸ್ಥಾನಕ್ಕೆ ಹೋಗುವಾಗ ತಗೊಂಡು ಹೋಗಿ. ಗಂಟು ಕಟ್ಟುವಾಗ ಹೇಳ್ಕೋಬೇಕು ಮನಸ್ಸಲ್ಲಿ, ನನಗಿರುವಂತಹ ಈ ಒಂದು ಆರೋಗ್ಯ ಸಮಸ್ಯೆನ ಆಂಜನೇಯ ಸ್ವಾಮಿಯವರೇ ನೀವು ದೂರ ಮಾಡಿ, ನಾನು ಈ ರೀತಿಯಾದ ಒಂದು ಸೇವೆನ ಮಾಡ್ತೀನಿ ಅಂತ ಹೇಳ್ಕೋಬೇಕು. ಆ ಸೇವೆ ಏನು ಅಂದರೆ, ನೀವು ದೇವಸ್ಥಾನಕ್ಕೆ ಹೋಗೋದೇ ಹೋಗ್ತೀರಲ್ವ, ಹೋಗ್ತಾ ಬೇರೇನೂ ಇಲ್ಲ, ಆಂಜನೇಯ ಸ್ವಾಮಿಗೆ ತುಳಸಿನ ತೊಗೊಂಡೋಗಿ ಅರ್ಪಣೆ ಮಾಡಿದ್ರೆ ನಿಮ್ಮ ಎಷ್ಟೋ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಬರೀ ಆರೋಗ್ಯ ಸಮಸ್ಯೆ ಮಾತ್ರ ಅಂತಲ್ಲ, ನಿಮ್ಮ ಯಾವ ಸಮಸ್ಯೆಗಳಿದ್ರೂ ಆಂಜನೇಯ ಸ್ವಾಮಿಯವರಿಗೆ ಸ್ವಲ್ಪ ಕೈಯಲ್ಲಿ ತುಳಸಿನ ತೊಗೊಂಡೋಗಿ ದೇವಸ್ಥಾನಕ್ಕೆ ಅರ್ಪಣೆ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳು ದೂರ ಆಗುತ್ತೆ. ಇದನ್ನಾದರೂ ನೀವು ಕೇಳ್ಕೋಬಹುದು. ಇನ್ನೊಂದೇನೆಂದರೆ, ನಿಮ್ಮ ಕೈಯಾರೆ ಮನೇಲಿ 21 ವೀಳ್ಯದೆಲೆನ ಬಳಸಿ ಹಾರನ ಮಾಡ್ಕೊಂಡು ಬಂದು ಕೊಡ್ತೀನಿ ಸ್ವಾಮಿ ನಿಮಗೆ, ನನಗಿರುವಂತಹ ಆರೋಗ್ಯ ಸಮಸ್ಯೆನ ಸರಿ ಸರಿಪಡಿಸಿ ಅಂತ ಭಕ್ತಿ ಶ್ರದ್ಧೆಯೊಂದಿಗೆ ನೀವು ಆಂಜನೇಯ ಸ್ವಾಮಿಯವರ ಬಳಿ ಕೇಳಿಕೊಂಡು ಈ ಕಾಣಿಕೆನ ಕಟ್ಟಿ ತೊಗೊಂಡೋಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಗೋಲ್ಕುಕ್ಕೆ ಅಥವಾ ಆಂಜನೇಯ ಸ್ವಾಮಿ ಅವರು ಪೂಜೆ ಮಾಡ್ತಾರಲ್ಲ ಅವರ ಪೂರೈತರ ಕೈಲಿ ಕೊಟ್ಟು ಆಂಜನೇಯ ಸ್ವಾಮಿ ಪಾದಕ್ಕೆ ಹಾಕ್ಬಿಡಿ ಅಂತ ಹೇಳಿದ್ರು, ಅಲ್ಲೂ ಕೂಡ ಹಾಕ್ತಾರೆ ಅವರು. ನೆಕ್ಸ್ಟು ಇನ್ನು ಮುಂದಿನ ವಾರದಿಂದ ಹೋಗುವಾಗ ಮನೇಲಿ ನೀವು ಗಂಟು ಕಟ್ಟುವಾಗ ಅಂದರೆ ಕಾಣಿಕೆನ ಕಟ್ಟುವಾಗ ಮನಸ್ಸಲ್ಲಿ ಬೇಡ್ಕೊಂಡಿರ್ತೀರಲ್ವ, ಒಂದು ತುಳಸಿ ತೊಗೊಂಡು ಹೋಗ್ತೀನಿ ಅಂತ, ಇಲ್ಲ ಅಂತ ಅಂದರೆ ವೀಳ್ಯದೆಲೆ ಹಾರನ ಮಾಡ್ಕೊಂಡು ಹೋಗಿ ನಿಮಗೆ ಕೊಡ್ತೀನಿ ಅಂತ ಕೇಳ್ಕೊಂಡಿರ್ತೀರಲ್ವ, ಅದೇ ರೀತಿ ತುಳಸಿ ತೊಗೊಂಡು ಹೋಗಿ ದೇವಸ್ಥಾನಕ್ಕೆ ಕೊಡ್ತೀನಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಅಂದ್ಕೊಂಡಿದ್ರೆ ತುಳಸಿನ ತೊಗೊಂಡೋಗಿ ಕೊಡಿ. ಒಂದು 5 ವಾರ, ಇಲ್ಲ ಅಂದರೆ 9 ವಾರ, ಇಲ್ಲಾಂದರೆ 11 ವಾರ. ಇಲ್ಲ ವೀಳ್ಯದೆಲೆ ಹಾರನ ನಾನು ಕೈಯಾರೆ ಮಾಡ್ಕೊಂಡು ಬಂದು ನಿಮಗೆ ಆಂಜನೇಯ ಸ್ವಾಮಿಯವರೇ ಅರ್ಪಿಸ್ತೀನಿ ಅಂತ ನೀವೇನಾದರೂ ಬೇಡ್ಕೊಂಡಿದ್ರೆ ಮನಸ್ಸೊಳಗಡೆ, ಅದೇ ರೀತಿ ನೀವು ವೀಳ್ಯದೆಲೆ ಹಾರನ ಪ್ರತಿ ಶನಿವಾರ ಮಾಡ್ಕೊಂಡು ಹೋಗಿ ಆಂಜನೇಯ ಸ್ವಾಮಿಗೆ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ಸಮಸ್ಯೆ ಪರಿಹಾರ ಆಗೇ ಆಗುತ್ತೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ, not only health issues, financially, ಎಜುಕೇಷನಲ್ಲಿ ಅಥವಾ ಮೆಂಟಲಿ, ಫಿಸಿಕಲಿ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ರಾಯರ ಹತ್ರ ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ರಾಯರ ಸೇವೆನ ಮಾಡಿದಾಗ, ರಾಯರ ಬಳಿ ಹೋದಾಗ, ಒಂದು ಸೇವೆ ಅಂತ ಬಂದಾಗ ದುಡ್ಡು ಖರ್ಚು ಮಾಡೇ ಮಾಡಬೇಕು ಅಂತ ಏನಿಲ್ಲ, ತುಂಬ ಸರಳವಾಗಿ ಮಾಡ್ಬೋದು. ಅಂದರೆ mantralayಕ್ಕೆ ಅಥವಾ ಸಾರಿ ನಿಮ್ಮೂರಲ್ಲಿರುವಂತಹ ರಾಯರ ಮಠಗಳಿಗೆ ಹೋಗಿ ಪ್ರದಕ್ಷಿಣೆ ನಮಸ್ಕಾರನ ಮಾಡ್ಬೋದು. ಇದರಿಂದ ಏನು ದುಡ್ಡು ಖರ್ಚಾಗಲ್ಲ. ಇಲ್ಲ ಅವ್ರ ದರ್ಶನನ ಮಾಡ್ಬೋದು. ಇಲ್ಲ ದೇವಸ್ಥಾನದಲ್ಲಿ ನಿಮ್ಮ ಕೈಲಿ ಮಾಡೋಕ್ಕಾಗುವಂತಹ ಕೆಲಸಗಳನ್ನ ಪೂರೈತರ ಹತ್ರ ಅಂದರೆ ಅರ್ಚಕರ ಹತ್ರ ಕೇಳಿ ಅದೂ ಒಂದು ಸೇವೆ ಅಂತ ತಿಳಿದು ನೀವು ಮಾಡ್ಬೋದು. ಇಲ್ಲ ಮನೆಗಳಲ್ಲಿ ಮಾಡ್ತೀನಿ ಅಂದರೆ ಸಿಂಪಲ್ ಆಗಿ ನಿಮ್ಮ ಹತ್ರ 100 ರೂಪಾಯಿ ಕೊಟ್ಟಿದ್ದೇನ ಭಗವಂತ, ಇಲ್ಲ 20 ರೂಪಾಯಿ ಕೊಟ್ಟಿದ್ದೇನಾ, ಅದೇ 20 ರೂಪಾಯಿಗೆ ರಾಯರಿಗೆ ಯಾವ ರೀತಿ ಸೇವೆ ಮಾಡ್ಬೋದು ಆ ಥರ ಸರಳವಾಗಿ ಸೇವೆನ ಮಾಡಿ. ಅದೂ ಇಲ್ಲ ಅಂದರೆ ರಾಯರ ಫೋಟೋನೂ ಇಲ್ಲ, ಮನೇಲಿ ಒಂದು ಮೂರ್ತಿ ಕೂಡ ಇಲ್ಲ ಅಂದರೆ ಪ್ರತಿ ಗುರುವಾರ ಬೆಳಗ್ಗೆ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ರಾಯರನ್ನ ಮನಸ್ಸಲ್ಲೇ ಒಂದು ಕಲ್ಪನೆನ ಮಾಡಿಕೊಂಡು ಒಂದು ಕಡೆ ಕುತ್ಕೊಂಡು ಅವರ ನಾಮ ಸ್ಮರಣೆನ ಮಾಡಿಬಿಟ್ರೆ ಸಾಕು, 108 ಬಾರಿ ರಾಯರು ನಿಮಗೆ ಅನುಗ್ರಹನ ಮಾಡಿಬಿಡ್ತಾರೆ, ಎಲ್ಲ ಶಕ್ತಿನೂ ಕೊಡ್ತಾರೆ. ಎಲ್ಲ ಆರ್ಥಿಕವಾಗಿ, ಆರೋಗ್ಯ ಸಮಸ್ಯೆ, ಏನೇ ಕಷ್ಟಗಳಿದ್ರೂ ಕೂಡ ರಾಯರು ಪರಿಹಾರ ಮಾಡೇ ಮಾಡ್ತಾರೆ. ರಾಯರ ಮೇಲೆ ನಂಬಿಕೆ ಅನ್ನೋದನ್ನು ಇಟ್ಕೊಂಡು ಅವ್ರ ಸೇವೆನ ಮಾಡಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಏನು ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.